ಓಂ ನಮ ಶಿವಾಯ. ಅಕ್ಷಿ ಅಕ್ಷಿ ಅಕ್ಷಿ. ಅಲ್ರಿ, ನೆಗಡಿ ಬೇರೆ ಆಗಿ ಬಿಟ್ಟದ. ನಮಗೆ ಮದ್ವಿ ಮಾಡ್ಸೋ ಬೇರೆ ಇನ್ನ ಭಾಳ ಇದಾವ. ನಾಲ್ಕು ಗಂಟೆಗೆ ಬೇರೆ ಎದ್ದು ಹೋಗ್ಬೇಕಿನ್ನ. ಹೆಂಗನ ಮಾಡಿ ಈ ಸಿದ್ಧಾರ್ಥಿಗೆ ಹೇಳಿ ನಾನು ಇಲ್ಲಿಂದ ಹೋಗ್ಬೇಕಿನ್ನ. ನಾಟಕ ಬೇರೆ ಕಳ್ಸೋದೈತ್ರಿ ಯಪ್ಪ. ನೋಡಪ್ಪ ಗುರುಲಿಂಗಪ್ಪ, ಜಯರಾಜಪ್ಪ, ನಿಮ್ ಕಡೆ ಬೀಗರು ಬಿಜ್ಜರು ಬಂಧು ಬಳಗ ಎಲ್ರಿ ಬಂದಾರೇನ್ರಿ?
ಪುರೋಹಿತರೇ, ಎಲ್ಲರೂ ಬಂದಿದ್ದಾರೆ, ಇನ್ನು ತಾಳಿ ಕಟ್ಟದಷ್ಟೇ ಬಾಕಿ.
ಹಾಗಾದರೆ ಎಲ್ಲರಿಗೂ ಅಕ್ಷತೆ ಕಾಳುಗಳನ್ನು ಕೊಡಿ. ಎಲ್ಲಾರು ಮದುಮಕ್ಕಳು ಎದ್ ನಿಲ್ರಿ.
ಅಟೆನ್ಷನ್.
ಒಬ್ಬರು
ಯಾಕೆ ನಿಂದ್ರಿ ಅಂದೆ?
ಒಬ್ರಿಗೊಬ್ರು ಮಾಲೆಯನ್ನು ಹಾಕಿಕೊಳ್ಳಿ.
ಕ್ಲಾಸ್ ಮಿಸ್ರ ಹಾಕೋರಿ.
ತದೇವ ಸುರದೇವ ತಾರಮಣಂ ಚಂದ್ರಮಣಂ ದೇವ ವಿದ್ಯಾಬಲಂ ದಯೋಳಂ ದೇವ ಸಾವಧಾನ ಜಯ ಪಾರ್ವತಿ
ಹೊಳಾರ್ ಹೊಳ. ಏ ಏ
ಎಲ್ಲಾರು ಊಟ ಮಾಡ್ಕೊಂಡು ಹೋಗಿ.
ಯಪ್ಪ ಸನ್ಯಾಸಿ ಬಾಯ್ತ ಗೊರ್ಕಾಳೆ ಬಡ್ಕ ಹೆಂಗದ ನೋಡು. ಜಾತ್ರೆ ಪಿಪಿ ಮರ ನನ್ ಮಗ. ಹೊಳಾರ್ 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 ಎಲ್ಲಾರ. ಅಲ್ಲ ಅಲ್ಲ ಸರಿ ಇವತ್ತ ಸರಿ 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 ಸೈಡ್ ಪ್ಲೀಸ್ ಸೈಡ್. ಬರ್ರಿ ಮದುಮಕ್ಕಳು ಮುಂದೆ ಬರ್ರಿ. ಯಾವ ಯಾವ ಬರ್ರಿ. ನಿಮ್ಮೇನು ಹಾಕಿ ಎತ್ತಬೇಕ ನೀನು? ನೋಡ್ರವ, ಚಂದ ಗೊಡಪ್ಪ ಹಾಕಿ ಗಂಡ ಹೆಸರು ಹೇಳ್ಬೇಕು. ಹೇಳ್ತಾರಿಲ್ಲ? ಮೊದಲ ಶಂಕರಣ್ಣ ಶೀಲಮ್ಮ ಅವ್ರ ಹೇಳ್ಬೇಕು. ಬರ್ರಿ ಹೇಳ್ಬರ್ರಿ ಅಪ್ಪರ. ಅವರು ಫಸ್ಟ್ ನೈಟ್ ಯಾವಾಗ ಹೋಗ್ಬೇಕು, ಎಷ್ಟೊತ್ತಿಗೆ ಹೋಗ್ಬೇಕು ಅಂತ ಮಾತಾಡಕತ್ತಾರ. ಅದನ್ನ ಆಮೇಲೆ ಮಾತಾಡ್ರಿ, ಮೊದಲ ವಡಪ ಹೇಳ್ಬರ್ರಿ.
ಅಕ್ಕ ತಾಳ್ಸಿದ್ದು ಅವರೇ ಕಾಳು, ತಂಗಿ ತಾಳ್ಸಿದ್ದು ತೊಗರೆ ಕಾಳು, ಗಲಸಿ ಗಂಗಳಕ್ಕಾಕಿ ನಿಂತು ನಾಯ ತೆಗಿತಾಳ ಶೀಲ.
ಅಲ್ಲೇ ಬೆಂಕಿಯಪ್ಪ ನೀ, ಶಿಡಿ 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 ಬೆಂಕಿನಿ. ಯವ್ವ, ನಿಂದು ಚಾ ಕಾಸಿ ಕಿಟ್ಲಿ ಸೊಸಿ ಬ್ಯಾಡವ, ಬೇರೆ ಏನಾರಿದ್ರೆ ಹೇಳವ್ವ. ಕೇಳಕ ಬ್ಯಾಸರ ಐತವ ನಮಗೂ.
ಗುಲಾಬಿ ಹೂ ಕೆಂಪು, ಮಲ್ಲಿಗೆ ಹೂ ತಂಪು, ಗುಲಾಬಿ ಹೂ ಕೆಂಪು, ಮಲ್ಲಿಗೆ ಹೂ ತಂಪು, ನನ್ನೋರ್ ನನಕಿನ ಕೆಂಪು ಶಂಕರ್.
Love to to and miss me, I can give you. ಬ್ಯಾಡ ಬಿಡು. ಯವ್ವ, ನೀನು ಒಡಪನು ದೊಂದನ ಬೆಂಕಿಯವ್ವ, ದೊಂದನ ಆಟ ಒಡಪ. ಯವ್ವ, ನೀನು ಬಾ ಯವ್ವ, ಮುಂದಕ್ಕೆ ಬಾ ಯವ್ವ. ವಡ ವಡಪ ಹೆಸರು ಹೇಳ್ಬೇಕ ಯವ್ವ? ಅವರು ವಡಪ ಹೇಳ್ತಾರ, ಎಲ್ಲಾರು ಬಾವ ಅನ್ಬೇಕ ಅಂತಾರಿಲ್ಲ? ಹೇಳು.
ಕಾಲಿಗೆ ಕಾಲುಂಗುರ ಚಂದ, ಮೂಗಿಗೆ ಮೂಗುತಿ ಚಂದ, ಹಣೆಗೆ ಕುಂಕುಮ ಚಂದ, ನನಗೆ ನನ್ನವರು ಚಂದ ಅರ್ಜುನ.
ವಾ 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 ಹೋಗ್ಬಿಡ ದಣದಿ ನಡಿ. ಯಪ್ಪ, ವಿಡಿಯೋ ಬಂದು ತೋರ್ಸುದಲ್ಲಪ್ಪ, ಹಿಂಗ್ ಮಾಡಂತ ಹೇಳಿ ನೀ ಚಂದ ವಡಪ ಹೆಸರು ಹೇಳು.
ಸತ್ಯ ಹರಿಚಂದ್ರ ಸುಡುಗಾರ ಕಾದಿದ್ದು ಸತ್ಯಕ್ಕಾಗಿ, ಗಾಂಧೀಜಿ ಸತ್ಯಾಗ್ರಹ ಮಾಡಿದ್ದು ದೇಶದ ಹಿತಕ್ಕಾಗಿ, ನಾನು ನನ್ನ ಮಡದಿಯ ಹೆಸರು ಹೇಳ್ತಿರೋದು ನಿಮ್ಮೆಲ್ಲರ ಸಂತೋಷಕ್ಕಾಗಿ.
ಹ್ಮ್
Ganga Ganga Ganga.
You don't tell ಅರ್ಧ ಕಿಲೋ ಬೆಲ್ಲ ನಿಮ್ಮ ನೀ ಸುಮ್ಮನಿಲ್ಲ. ಹೌದಂದ ಹೇಳ್ರಿ, ಹೌದಂದ. ಅಲ್ಲ, ಮತ್ತೆ ಊಟಕ್ಕೆ ಏನ್ ಮಾಡ್ಸಿರಿ ನೀವು?
ಅನ್ನ ಸಾಂಬಾರು ಮಾಡ್ಸ್ಯಾರ, ಮಸ್ತ್ ಮಸ್ತ್ ಐತ್ ನೋಡು. ಊಟ ಮಾಡಕ್ ರೆಡಿ ಇದ್ದು ಬಿಟ್ರ ಆಯ್ತ್ ನೀನು.
ಏ ಅನ್ನ ಸಾಂಬಾರ್ ಏನಿಲ್ಲ ಇವತ್ತು ಬೇಕಾದಂಗ ಕುರಿ ಪರಿ ಮಟನ್ ಮಾಡ್ಸ್ಯಾರ ಅನ್ನ ಸಾಂಬಾರ್ ಅಂತ.
ನಾವ್ ಬರೀ ಬರೀ ಮಟನ್ ತಿನ್ನಲ್ಲ ನಾವೀಗ.
ಏ ತಿಂತೀರಿ ಮತ್ತೆ?
ಈಗ ಕಾರ್ತಿಕ್ ಐತಿ, ಈಗ ತಿನ್ನಲ್ಲ. ಈಗ ಓನ್ಲಿ ಸಸ್ಯಾಹಾರಿ, ಸಸ್ಯಾಹಾರಿ ನೋ ಮಾಂಸಾಹಾರಿ. ಕರೆ ನಾನು ನಿನ್ ಮೇಲೆ ಅದೇ ಮಾಡ್ತೀನಿ, ನಾ ಮಟನ್ ತಿನ್ನಲ್ಲ ಈಗ ಒಟ್ಟ ಬಿಟ್ಟು ಬಿಟ್ಟಿನ. ಇದು ಯಾವ ಕೂಸು? ಯಾವ ನಿನ್ನ ಯಾವ ಇದು? ಯಾವ ಗಂಗವ್ವ? ಅಲ್ಲ, ಯಪ್ಪ, ಸೇಮ್ ನಿನ್ನಂಗ ಐತೆ. ನಾ ಎಲ್ಲಿನ ಪುದುಕನ ಉದುರ್ಸಿ ಅಂತ ಮಾಡಿದ್ ಬಿಡದ ಅವಾಗ ಅಲ್ಲ ಅಂತದ. ಯಾರ್ದೇ ಯಪ್ಪ?
ಹೆಸರು ಹೇಳಲ್ಲ ನೋಡ್ರಿ ಹೆಸರು.
ಏ ಏ ಇವನ್ ಹೆಸರು ಹೇಳ್ಬೇಕನ? ಅಪ್ಪಂದ ಏನೇ ಇರಲ್ಲ, ಅಪ್ಪನ ಕಟಿಂಗ್ ಭಾಳ ಇಷ್ಟ ಆಗೈತೆ ನನಗ. ಅಪ್ಪನ ಕಟಿಂಗ್ ದೊಂತನ ಆಗೈತೆ ನೋಡು. ಯಪ್ಪ,
ಅಲ್ಲ, ಅಪ್ಪಗ ಮೇಕಪ್ ಬಾರಿ ಮಾಡ್ಯಾರ ಅಪ್ಪಗ ಚಂದಾಗಿ.
ಸೇಮ್ ಗೊಡ್ಚಿರನ್ನಾಗೆ ನೋಡು ಮಗ, ಸೇಮ್ ಟು ಸೇಮ್ ಗೊಡ್ಚಿರನ್ನ. ಯಪ್ಪ, ನೀವು ಅಡಪ್ಪ ಇದು ಮದುವೆ ಮಾಡಿಸಿದ ಅಂದಿಯಪ್ಪ. ಬಾಯಪ್ಪ, ಹೋಗ್ಬಾಯಪ್ಪ, ಬಿಟ್ಟು ಬರ್ಲಿ ಮನೆಗೆ. ಅಯ್ಯೋ ಅಯ್ಯೋ, ಬಾಯ್ಲೆ ಇದನ್ನ ಹಿಂಗ ಹಾಕೋಬೇಡ, ಹಿಂಗ್ ಕಡ್ಕೋ, ಹಿಂಗ್ ಕಡ್ಕೋ. ಮತ್ತ ಕಿವ್ಯಾಗ ನೆಗಡಿ ಆಗುತ್ತೆ ಕಿವ್ಯಾಗ.
ಕಿವ್ಯಾಗ ನೆಗಡಿ ಅಂತಂದ್ರ ಬಾಯ ಸುಮ್ಮನೆ ಬರುತ್ತ.
ಅಲ್ಲಮ್ಮ ಅಂಜಿಲೆ ಇರ್ಲ, ಎಲ್ಲಾರು ನೀವು ಹೋಗಿ ಊಟ ಮಾಡ್ರ, ನಾವು ಹೋಗೋಣ ನಡ್ರಿ.
ನೀ ಏನಪ್ಪ?
ಬಾಡ್ಬಾಡ.
ನಮ್ಮ ಅಪ್ಪನ ತಿಂಡಿನ ಬೇರೆ. ನಾವೇನ್ರ ಮಾತಾಡಕತ್ತ, ತಾಯೇನ್ರ ಮಾತಾಡ್ತಾರ.
ನಿಮ್ಮಪ್ಪಗ ಬುಗುಲ ಒಂದು ಕೆಟ್ಟದೈತೆ, ಎಲ್ಲೇನ ನನ್ನ ಮಗಳು ಹೋಗ್ಬಿಡ್ತಾಳೆ ಏನ ಅಂತ ನಿಮ್ಮಪ್ಪ ಬುಗುಲ ಐತೆ, ಅದಕ್ಕ ಹಂಗ ಹೇಳ್ತಾನ.
ನನಗೆ ಯಾಕೆ ಹೋಗಲ್ಲ ನೀನಿರುವತ್ನಾಗ?
ಯಪ್ಪ, ಬುಗುಲ್ ಅಂದ್ರೆ ಹೆದರ್ಕ್ ಬರ್ತಾನ? ಹೌದನ? ಯಪ್ಪ, ನನ್ ಮನ್ಸಿಗೆ ಬಾಳ್ ನೋವು ಮಾಡ್ದಿ. I am so sad.
ನೋಡು ಅರ್ಜುನ, ಶಂಕರ, ಇಂದಿನಿಂದ ತವರ ಮನೆಯನ್ನು ಬಿಟ್ಟು ನಿಮ್ಮನ್ನೇ ನಂಬಿ ಬಂದಿರುವ ನಿಮ್ಮ ಮಡಿದರ ಕಣ್ಣಲ್ಲಿ ನೀರು ಬರದಂತೆ ನೋಡಿಕೊಳ್ಳಿ.
ಆಯ್ತಣ್ಣ, ನಿನ್ನ ಮಾತಿನಂತೆ ನಡೆದುಕೊಳ್ತೀವಿ.
ಅಣ್ಣ, ಪತಿಯ ಸೇವೆಯನ್ನು ಮಾಡಲು ಬಂದ ಸತಿಗೆ ಸಂಕಟ ಕೊಟ್ಟರೆ ಮೆಚ್ಚುವನೇ ಆ ಪರಮಾತ್ಮ. ಆಶೀರ್ವಾದ ಮಾಡೋಣ.
ಚಾಮುಂಡೇಶ್ವರಿ ತಂದೆ ತಾಯಿಗೆ ಅವರಿಂದ ಐದು ತೊಲೆ ಹಾಗೂ ಅವ್ರ ಮಾವ ಬ್ರಹ್ಮಯ್ಯ ಮಾಸ್ಟರ್ ಅವರಿಂದ ಸಾವಿರದ ಒಂದು ನೂರು ರೂಪಾಯಿ. ಬೊಮ್ಮಲಾಪುರ ಬಸವ ಮೂರು ತೊಲೆ ಬೆಳ್ಳಿ. ಹಾಗೂ ಪೃಥ್ವಿರಾಜ್ ಪಾತ್ರ ಮಾಡಿದಂಥ ಹನುಮೇಶ್ ಅವರಿಗೆ ಯಡಿನಾಳ್ ವೀರೇಶ್ ಅವರಿಂದ ಗುರುಲಿಂಗನ ಪಾತ್ರಕ್ಕಾಗಿ ಗೆಜ್ಜೆಬಾಳಿ ಗಂಗಪ್ಪ ಐನೂರ ಒಂದು ರೂಪಾಯಿ ಆಯ್ತು. ಗುರುಲಿಂಗಪ್ಪ ಆ ಕಡೆ ಆ ಕಡೆ ಎಡಿನಾಳ್ ಎಡಿನಾಳ್ ಮಲ್ಲ ಆ ಕಡೆ ಪಾತ್ರ.
ಹಲೋ, ದಯವಿಟ್ಟು.